ನಮಸ್ಕಾರ ಸ್ನೇಹಿತರೆ, ವಾರದ ಕಥೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. Pious Kerur ನ ಶೃಂಖಲೆಯ ನಾಲ್ಕನೇ ಅಥವಾ ಐದನೇ ಕಥೆ ಇದಾಗಿದೆ. ನಿಮಗೆ ಹೇಳಲು ಇಷ್ಟಪಡ್ತೀನಿ. ಮೋಸ್ಟ್ಲಿ ಐದನೇ ಕಥೆ ಇರ್ಬೋದು. ಈ ಕಥೆ ಹೆಸರು ತಂದೆ ಮಗ ಅಂತ. ಸೊ ವ್ಯಕ್ತಿಗಳಿಗೆ ವ್ಯಾಲ್ಯೂ ಕೊಡೋದ್ರ ಬಗ್ಗೆ, ಆಮೇಲೆ ವ್ಯಕ್ತಿಗಳ ಜೊತೆ ನಾವು ಹೇಗಿರಬೇಕು ಅನ್ನೋದ್ರ ಬಗ್ಗೆ, ಸಾಂಬಂಧಿಕವಾಗಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನನ್ನ ಈ ಕಥೆ ಬಿಂಬಿತವಾಗಿದೆ. ಇದು ಯಾವುದೇ ರೀಲಲ್ಲಿ ಮತ್ತು ಪುಸ್ತಕದಲ್ಲಿ ಬಂದಿಲ್ಲ, ನಾನೇ ಬರೆದಂತಹ ಸಣ್ಣ ಕಥೆ. ಒಂದು ಮನೆಯಲ್ಲಿ ತಂದೆ, ತಾಯಿ, ಮಗ ಎಲ್ಲ ಇರ್ತಾರೆ. ಮಗ ತುಂಬ ಅತ್ಯದ್ಭುತ ರೀತಿಯಲ್ಲಿ ಓದ್ಬಿಟ್ಟು ತಂದೆ ತಾಯಿಗಳ ಹೆಸರು ತಂದಿರ್ತಾನೆ. ಮೈಕ್ರೋಸಾಫ್ಟ್ ಅಂತ ಕಂಪನಿಯಲ್ಲಿ ಕೆಲಸ ಸಿಕ್ಕಿರುತ್ತೆ. ಆದರೆ ನಿಮಗೆ ಗೊತ್ತು, ಟೆಕ್ನಾಲಜಿ ಯುಗದಲ್ಲಿ ತಂದೆ ತಾಯಿಗಳ ಜೊತೆಗೆ ಟೈಮ್ ಕಳೀಲಿಕ್ಕೆ ಮಕ್ಕಳಿಗೆ ಆಗೋಲ್ಲ. ಅದರಲ್ಲೂ ಈಗಿನ ಮಕ್ಕಳಿಗಂತೂ ಸಮಯವೇ ಇಲ್ಲ, because they are all techno kids. So ಅದೇ ಅಂಥದ್ದೇ ಒಂದು ಪ್ರಸಂಗದಲ್ಲಿ ಒಬ್ಬ ತಂದೆ ಮಗನನ್ನು ಯಾವಾಗಲೂ ತನ್ನ ಜೊತೆ ಇದ್ದು ಮಾತಾಡಿ ಕೇಳಿ ಸಮಯವನ್ನು ಸವೆಸು ಎಂದು ಅಂಗಲಾಚಿಕೊಳ್ತಾ ಬಿಡ್ತಾ ಇರ್ತಾನೆ. ತಾಯಿಯೇನೋ ಬಹಳ ಈಸಿ ಇರ್ತಾಳೆ, ಯಾಕಂತಂದರೆ ಅವಳು ಸ ಸಮಾಜ ಸೇವಾ, ಆಮೇಲೆ ಕೆಲವ್ರ ಮನೆಗೆ ಹೋಗ್ಬಿಟ್ಟು ಟೀಚಿಂಗ್ ಕೆಲಸ, ಫ್ರೆಂಚ್ ಎಲ್ಲ ಹೇಳ್ಕೊಡೋದೆಲ್ಲ ಮಾಡ್ತಾ ಇರ್ತಾಳೆ. ತಾಯಿ ಬ್ಯುಸಿ ಇಟ್ಕೊಂಡಿರ್ತಾಳೆ. ಆದರೆ ತಂದೆ ಮಗನ್ನ ಓದಿಸೋಷ್ಟೊಳಗೆ ರಿಟೈರ್ಡ್ ಆಗಿರ್ತಾನೆ. ರಿಟೈರ್ಡ್ ಆದಮೇಲೆ ತಂದೆಗೆ ಟೈಮ್ ಪಾಸ್ ಆಗ್ತಾ ಇರೋಲ್ಲ. ಅವನು ಮಗನ ಜೊತೆ ಸಮಯ ಜಾಸ್ತಿ ಕಳಿಬೇಕು ಅಂತ ಹಾತೊರಿತಾ ಇರ್ತಾನೆ. ಸೊ ಯಾವಾಗಲೂ ಅವನು ನ್ಯೂಸ್ ಪೇಪರ್ ತೊಗೊಂಡು ಮಗನಿಗೆ ಹೇಳ್ತಾನೆ, ನೀನು ಸ್ವಲ್ಪ ಓದಿ ಹೇಳ್ತೀಯ ಅಂತ. ಮಗ ಅಸಡ್ಡೆ ತೋರಿಸ್ತಾನೆ, ಅಪ್ಪ ನಿಂಗೇನು ಓದಕ್ಕೆ ಬರಲ್ಲ, ಓದು ಅಂತಾನೆ. ಸೊ ಈ ಥರ ಸಣ್ಣ ಸಣ್ಣ ವಿಚಾರಗಳು ತಂದೆಗೆ ತುಂಬ ಬೇಜಾರು ಕೊಡ್ತಾ ಇರ್ತವೆ. ಬೂಸ್ಟ್ ಮಾಡಿಕೊಂಡು ತಾನೇ ಇನಿಷಿಯೇಟಿವ್ ತೊಗೊಂಡು ಓದ್ತಾ ಇರೋ ಮಗನ ಟೇಬಲಲ್ಲಿ ಇಡ್ತಾನೆ. ಕಥೆ ಓದ್ತಾ ಇರೋ ಮಗನ ಟೇಬಲ್ಗೆ. ಅಪ್ಪನಿಗೆ ಗದರ್ತಾನೆ ಮಗ, ಏನಪ್ಪ ನಿನಗೆ ಕೆಲಸನೇ ಇಲ್ವಾ, ನಾನು ವೀಕೆಂಡ್ ಸಿಗೋದೇ ಶನಿವಾರ ಆಯ್ತವಾರ, ನೀನೇನು ಬೂಸ್ಟು ಟೀ ಮಾಡ್ಕೊಂಡು ಬಂದು ಟೇಬಲ್ ಮೇಲೆ ಇಟ್ಬಿಡ್ತೀಯಾ ಅಂತ ಮತ್ತೆ ಸಿಡಿಮಿಡಿಗೊಂಡು ತಂದೆಗೆ ನೋವು ತರ್ತಾ ಇರ್ತಾನೆ. ಹೀಗೆ ಸಾಕಷ್ಟು ಸಲ ನಾನಾ ಥರ ಘಟನೆಗಳಿಂದ ತಂದೆಗೆ ಗುಂಡು ಪಿನ್ ತೊಗೊಂಡು ಚುಚ್ಚಿದಂಗೆ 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 ಆಗ್ತಾ ಇರುತ್ತೆ. ಸೊ ಆದರೆ ತಂದೆಗೂ ಒಂದು ಕಲೆ ಇರುತ್ತೆ, ಅದನ್ನು ಕುಟುಂಬದವ್ರಿಗೆ ಅವ್ನು ಹೇಳಿರಲ್ಲ. ಏನು ಅಂದರೆ, ತಂದೆ ಟೈಮ್ ಪಾಸಿಗೆ ಸಲುವಾಗಿ ತಾನು ಕೆಲಸದಲ್ಲಿದ್ದಾಗ ಸಾಯಂಕಾಲ ಆಫೀಸಿಂದ ಬಂದಮೇಲೆ ಒಳ್ಳೆ ಪೇಂಟ್ ಮಾಡ್ತಾ ಇರ್ತಾನೆ. ಸೊ ಆ ಪೇಂಟಿಂಗ್ನ ನಾನು ಯಾಕೆ ಮಾಡಬಾರ್ದು, ಸುಮ್ಮನೆ ಮಗನಿಗೆ ಹೆಂಡತಿಗೆ ಯಾಕೆ ಡಿಸ್ಟರ್ಬ್ ಮಾಡಬೇಕು ಅಂತಂದ್ಬಿಟ್ಟು ಪೇಂಟನ್ನು ಮತ್ತೆ ಮುಂದುವರಿಯೋ ಕಾಯಕವನ್ನು ಹಚ್ಕೊಳ್ತಾನೆ ತಂದೆ. ಹಾಗೆ ಒಂದು ದಿವಸ ಏನು ಮಾಡ್ತಾನೆ, ಹಾಗೆ ಸ್ಟ್ರೀಟಲ್ಲಿ ಹೊರಗಡೆ ಸಾಯಂಕಾಲ ವಾಕಿಂಗಿಗೆ ಹೋದಾಗ ಒಂದು ಗುಡಿಗೆ ದೇಣಿಗೆ ಕೊಡಬೇಕಾಗಿ ಮನಸ್ಸಾಗತ್ತೆ. ನೋಡ್ತಾನೆ, ದೇಣಿಗೆ ಕೊಡ್ಬೇಕಾದ್ರೆ ತನ್ನಲ್ಲಿ ಅಷ್ಟು ದುಡ್ಡಿರಲ್ಲ. ನೋಡ್ತಾನೆ, ಹೆಂಡತಿ ಕೇಳಬೇಕು ಆದರೆ ಪೆನ್ಷನ್ ದುಡ್ಡು ಇನ್ನೂ ಆಗಿಲ್ಲ, ಮಗನಿಗೆ ಕೇಳಬೇಕು ಅಂದರೆ ಕೈ ಒಡ್ಡಬೇಕಾಗತ್ತೆ ಅಂತ ಏನು ಮಾಡಬೇಕು ಗೋಚರಿಸಲ್ಲ. ಸೊ ಏನು ಮಾಡ್ತಾನೆ, ಒಂದು ಮರದಡಿ ಹೋಗ್ಬಿಟ್ಟು ಕೂತ್ಕೊಂಡು ಒಂದು ತಂದೆ ಮತ್ತು ಮಗನ ಒಂದು ಹೃದಯ ವಿದ್ರಾವಕವಾಗಿರ್ತಕ್ಕಂತಹ ಕರುಣಾಭರಿತವಾದ ಒಂದು ಚಿತ್ರವನ್ನು ಬಿಡಿಸ್ತಾನೆ. ಅದ್ರ ಕೆಳಗಡೆ ಒಂದು ಕ್ಯಾಪ್ಷನ್ ಕೊಡ್ತಾನೆ. ಏನು ಕೊಡ್ತಾನೆ ಅಂದರೆ, ನೀವು ಎಷ್ಟೇ ಶ್ರೀಮಂತರಾದರೂ ಪರವಾಗಿಲ್ಲ, ತಂದೆ ತಾಯಿಯರನ್ನಷ್ಟು ಮಾತನಾಡಿದಷ್ಟು ಮಾತನಾಡಲಾರದಷ್ಟು ಬಡವರಾಗಬೇಡಿ ಅಂತ ಬರೀತಾನೆ. ಬರೆದು ಅದು ಒಂದು ಗುಡಿಯ ಚಿತ್ರವನ್ನು ಹಾಕಿ, ಆ ಪಕ್ಕದಲ್ಲಿ ಒಂದು ಕೃಷ್ಣನ ಫೋಟೋವನ್ನು ಹಾಕಿ, ಆ ಮಗಂದು ಎಲ್ಲ ಹಾಕಿಬಿಟ್ಟು ಒಂದು ಸಪ್ರೇಟಾಗಿ ಮಾಡ್ತಾನೆ. ಅದನ್ನು ಜನ ತೆಗೆದುಕೊಂಡು ತೆಗೆದುಕೊಂಡು ಹೋಗಲಿಕ್ಕೆ ಶುರು ಮಾಡ್ತಾರೆ. ಅದು ಸಾಕಷ್ಟು ದುಡ್ಡು ಸಂಪಾದನೆ ಮಾಡುತ್ತೆ. ಹೀಗೆ ದುಡ್ಡು ಸಂಪಾದನೆ ಮಾಡ್ಕೊಂಬರು ಎಷ್ಟಾಗುತ್ತೆ ಅಂತ ಒಂದು ಅಂಗಡಿಯ ಹತ್ರ ಕುತ್ಕೊಂಡು ನೋಡ್ತಾನೆ. ಏಳ್ನೂರ ಎಂಬತ್ತೊಂಬತ್ತು ರೂಪಾಯಿ ಆಗಿರುತ್ತೆ. ಸೊ ಅವನಿಗೆ ಬಹಳ ಖುಷಿಯಾಗತ್ತೆ. ಈ ವಿಚಾರ ಹೆಂಡತಿ ಹೇಳಬೇಕು ಅಂತ ಇಷ್ಟಪಡ್ತಾನೆ. ಆದರೆ ಎಲ್ಲಿ ಹೀಯಾಳಿಸ್ತಾಳೋ ಅನ್ನೋ ಒಂದು ಭಯ ಇರುತ್ತೆ. ಮಗನಿಗೆ ಇವ ಲಕ್ಷಾಂತರ ಗಟ್ಟಲೆ ದುಡಿತಾನೆ. ಈ ಏಳ್ನೂರ ಎಂಬತ್ತೊಂಬತ್ತು ಜುಜುಬಿ ಅಂತ ಮಗನು ಅಂದ್ಕೊಂಡ್ಬಿಟ್ಟಾನು ಅಂದ್ಬಿಟ್ಟು ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬಡಬಗ್ಗರಿಗೆ ದಾನ ಮಾಡಿ ಮತ್ತು ಇನ್ನೂರೈವತ್ತು ರೂಪಾಯಿ ಬಡಬಗ್ಗರಿಗೆಲ್ಲ ತಿಂಡಿ ತಿನಿಸನ್ನು ಕೊಟ್ಟು ಐದುನೂರು ರೂಪಾಯಿ ಒಂದು ಗಂಟೆಯನ್ನು ರೆಡಿ ಮಾಡಿಕೊಂಡು ತಾಮ್ರದ್ದು ಗುಡಿಗೆ ಕೊಡ್ತಾನೆ. ಗುಡಿಯವರು ಪೇಂಟ್ ಮಾಡಿ ಅವನ ಹೆಸರು ಬರೆಯಕ್ಕೆ ಹೋಗ್ತಾರೆ. ಬೇಡ ಬೇಡ, ನನ್ನ ಹೆಸರು ಹಾಕಬೇಡಿ, ಸ್ವಾಮಿಗೆ ನನ್ನ ಚಿಕ್ಕ ಸೇವೆ ಅಂತ ಹೇಳ್ತಾನೆ. ಅದೇ ಸಾಯಂಕಾಲ ಏನಾಗುತ್ತೆ, ತಾಯಿ ಮಗ ಇಬ್ಬರು ತಂದೆಯನ್ನು ಬಿಟ್ಟು ಗುಡಿಗೆ ಬರ್ತಾರೆ. ಇವನು ಮನೆಗೆ ಬಂದುಬಿಟ್ಟಿರ್ತಾನೆ ಅಷ್ಟೊತ್ತಿಗೆ. ಸೊ ತಂದೆಗೆ ಗೊತ್ತಿರಲಾರ್ದಂಗೆ ತಂದೆ ಮನೆಗೆ ಬಂದ ತಕ್ಷಣ ತಾಯಿ ಮಗ ಗುಡಿಗೆ ಹೋಗ್ತಾರೆ. ಹೋದ ತಕ್ಷಣ ಟಣ್ ಅಂತ ಗುಡಿಗೆ ಬೆಲ್ ಮಾಡ್ತಾನೆ ಮಗ. ಮಾಡಿದ ತಕ್ಷಣ ಅಲ್ಲಿ ಬರ್ಕೊಂಡು ಕೂರ್ತಾ ಇರ್ತಕ್ಕಂಥ ಕ್ಲರ್ಕ್ ಓಡಿ ಬರ್ತಾನೆ. ಏನು ಸರ್ ಅಪ್ಪ ಬರಲಿಲ್ಲ ದೇವಸ್ಥಾನಕ್ಕೆ ಅಂತ. ಇಲ್ಲ ಸರ್, ಅವರೆಲ್ಲೆಲ್ಲ ತಿರುಗಾಡ ಬಂದು ಇವಾಗ ರೆಸ್ಟ್ ತೊಗೊಳ್ತಿದ್ದಾರೆ, ಅಮ್ಮ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ. ಆಗ ಹೇಳ್ತಾನೆ, ನೋಡು ನಿಮ್ಮಪ್ಪ ಎಂಥ ಒಳ್ಳೆ ಕಲೆಗಾರ, ಎಷ್ಟು ದೊಡ್ಡ ಪೇಂಟಿಂಗ್ ಮಾಡಿಬಿಟ್ಟು ಎಲ್ಲರಿಗೂ ಕೊಟ್ಬಿಟ್ಟು ಈ ಗಂಟೆಯನ್ನು ಸಮರ್ಪಣೆ ಮಾಡಿ ಭಿಕ್ಷುಕರಿಗೆಲ್ಲ ದಾನ ಧರ್ಮ ಮಾಡಿ ಹೋದರು ಅಂತ. ನೋಡಿದ ತಕ್ಷಣ ಅವನಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಮನೆಗೆ ಹೋಗಿ, ಅಪ್ಪ ಒಂದು ಮಾತು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂತಾನೆ. ಹೇಳು ಮಗನೇ, ಏನು ಅಂತ. ನೀನು ಇಷ್ಟು ಕಲಾವಂತಿಕೆ ಇದೆಯಪ್ಪ, ಇಷ್ಟು ಟ್ಯಾಲೆಂಟೆಡ್ ಇದೀ, ಇಂಥ ಅಪ್ಪನ ಪಡೆದಕ್ಕೆ ನಾನೇ ಪುಣ್ಯ ಮಾಡಿದ್ದೀನಪ್ಪ. ಆದರೆ ದಯಮಾಡಿ ನನ್ನ ಕೆಲಸದ ಒತ್ತಡದಲ್ಲಿ ನಂಗೆ ಸಮಯ ಕೊಡೋಕೆ ಆಗ್ತಾ ಇರಲಿಲ್ಲಪ್ಪ, ದಯಮಾಡಿ ಕ್ಷಮಿಸು ಅಂತ ಅಪ್ಪನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೋತಾನೆ. ಇದೆಲ್ಲ ಹೆಂಗೆ ಯಾರು ಹೇಳಿದರು ಏನು ಅಂತ ಅವ್ನಿಗೆ ಗೊತ್ತಾಗಲ್ಲ. ನೋಡಿದ್ರೆ, ಅಪ್ಪ ನೀನು ಕೇಳಬೇಕು ಅಂದರೆ ನಿನ್ನ ಆತ್ಮವಿಶ್ವಾಸ ಮತ್ತು ಅಭಿಮಾನ ಅಡ್ಡ ಬಂತು, ನೀನು ನಾನು ಕೇಳಲಿಲ್ಲ, ನೀನೇ ಪೇಂಟ್ ಮಾಡಿಬಿಟ್ಟು ಆ ಪೇಂಟಿಂದ ಬಂದಿರತಕ್ಕಂಥ ದುಡ್ಡಿಂದ ಗಂಟೆಯನ್ನು ದೇವಸ್ಥಾನಕ್ಕೆ ಕೊಡಿಸಿದೆ ಅಂತ ಅಲ್ಲಿ ಗಂಟೆ ಗುಡಿ ಗಂಟೆಯ ಗುಡಿಯ ಕ್ಲರ್ಕ್ ಹೇಳಿದ್ರು. ಮತ್ತು ಭಿಕ್ಷೆಗಾರರಿಗೂ ಸಹ ನೀನು ದಾನ ಮಾಡಿದೆ ಅಂತ, ನಿನ್ನಂಥ ಪಡೆದ ಅಪ್ಪನೇ ಪುಣ್ಯ ನಾನು ಅಂತ ಅಪ್ಕೊಂಡು ಗಳಗಳಗಳ ಅಳ್ತಾನೆ. ಆಗ ಅಪ್ಪ ಹೇಳ್ತಾನೆ, ನಾನು ಏನೂ ಬಯಸೋಲ್ಲ ಅಪ್ಪ, ನಿನ್ನಷ್ಟು ದೊಡ್ಡವನು ಮಾಡಿದ್ದೀನಿ ಅಂತ ಹೆಮ್ಮೆ ಕೂಡ ನನಗಿಲ್ಲ, ನನ್ನ ಕರ್ತವ್ಯವನ್ನು ಮಾಡಿದ್ದೀನಿ. ಆದರೆ ನಾನು ಕೇಳ್ಕೊಳ್ಳೋದಿಷ್ಟೇ, ದಿನಕ್ಕೊಂದು ಐದರಿಂದ ಹತ್ತು ನಿಮಿಷ ನೀನು ಹಿರಿಯರ ಜೊತೆಗೆ ಸ್ಪೆಂಡ್ ಮಾಡೋದ್ರಿಂದ ನಿನಗದೊಂದು ಥೆರಪಿ. ಯಾಕಂದರೆ ನೀನು ಮಲ್ಟಿನ್ಯಾಷನಲ್ ಕಂಪ್ನಿ ಮೈಕ್ರೋಸಾಫ್ಟ್ ಅಂತ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದೀಯ. ತಂದೆ ತಾಯಿ ಜೊತೆ ಮಾತಾಡೋದ್ರಿಂದ ನಿನಗೆ ಶೇರಿಂಗ್ is caring ಅನ್ನೋ ಥರ ಆಗಿ ನಿಂಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತಪ್ಪ ಮೈಂಡು. ನಮ್ಮನ್ನು ನೋಡ್ಕೊಳ್ಬೇಕು ಅಂತ ನಾನು ಬೇಡ್ಕೋತಾ ಇಲ್ಲ, ಆದರೆ ನಿನ್ನ ಅಭ್ಯುದಯ, ನಿನ್ನ ಕ್ಷೇಮ, ನಿನ್ನ ಆರೋಗ್ಯ ನಮಗೆ ಮುಖ್ಯ ಅಂತ ಹೇಳ್ತಾನೆ. ಅವಾಗ ಅಪ್ಪನ ಪಾದ ಗಟ್ಟಿಯಾಗಿ ಹಿಡ್ಕೊಂಡು ಮಗ ಗಳಗಳನೆ ಅಳ್ತಾನೆ ಸ್ನೇಹಿತರೆ.
ಈ ಕಥೆಯಿಂದ ನಾವೇನು ತಿಳ್ಕೊಂಡ್ವಿ? ನೀವು ಎಷ್ಟೇ ಓದಿದ್ರಿ, ಎಷ್ಟೇ ಸಂಪಾದನೆ ಮಾಡಿರಿ, ಎಷ್ಟೇ ಒಂದು ಉನ್ನತ ಕಾರಲ್ಲಿ ಓಡಾಡಿ, ಆದರೆ ನಿಮ್ಮನ್ನು ಬೆಳೆಸಿರ್ತಕ್ಕಂಥ ಹಿರಿಯ ಜೀವಿಗಳು ಏನೂ ಇಷ್ಟಪಡೋಲ್ಲ ನಿಮ್ಮಿಂದ. ನಿಮ್ಮ ಸಂಬಳವನ್ನು ಕೇಳಲ್ಲ, ನಿಮ್ಮ ಬಟ್ಟೆ ಕೇಳಲ್ಲ, ಮನೆ ಬಾಡಿಗೆ ನೋಡ್ಕೊಳ್ರಿ ಅಂತ ಕೇಳಲ್ಲ, ಮನೆ ನಡೆಸ್ರಿ ಅಂತ ಕೇಳಲ್ಲ. ಅವುಗಳು ಬಯಸೋದು, ತಂದೆ ತಾಯಿಗಳು ಬಯಸೋದು ನೀವುಗಳು ಚೆನ್ನಾಗಿರ್ರಿ ಅಂತ, ಅವ್ರ ಜೊತೆ ಒಂದಿಷ್ಟು ಸಮಯವನ್ನು ಸ್ಪೆಂಡ್ ಮಾಡಲಿ ಅಂತ. ಸ್ಪೆಂಡ್ ಮಾಡಿದಾಗ ಒನ್ನೆಸ್ ಜಾಸ್ತಿ ಆಗುತ್ತೆ. ಇದರಲ್ಲಿ ಅವರ ಒಂದು ಸೆಲ್ಫಿಶ್ನೆಸ್ ಏನೂ ಇಲ್ಲ ಸ್ನೇಹಿತರೆ. ಅದರಲ್ಲಿಯೂ ಸಹ ನಿಮಗೆ ಅವರು ಅಭ್ಯುದಯವನ್ನು ಕೊಡ್ತಾ ಇದ್ದಾರೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರಿಗೂ ಹಂಚಿ. ಮತ್ತೆ ಸುಂದರವಾದ ಕಥೆಯಿಂದ ನಾವು ನೆಕ್ಸ್ಟ್ ವೀಕ್ ಹಾಜರಾಗ್ತೀನಿ. ಸಾಯಿರಾಮ್ ಸ್ನೇಹಿತರೆ. ಈ ಕಥೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಇದು ಯಾರ್ದು ಕಾಪಿ ಅಲ್ಲ, ರೀಲ್ದಲ್ಲ, ಪುಸ್ತಕದಲ್ಲ. ಇದೀಗ ಹತ್ತು ನಿಮಿಷದ ಕೆಳಗಡೆ ನಾನೇ ಬರೆದಿರೋದು. ಏನಿದ್ದರೇನು, ಹಿರಿಯರೊಡನೆ ಸ್ವಲ್ಪ ಸಮಯವನ್ನು ಕಳೆಯೋಣ. ಅದು ನಿಮಗೂ ಥೆರಪಿ, ಅವರಿಗೂ ಥೆರಪಿ. ಸಾಯಿರಾಮ್.